ನಿಮಗೆ ಬಜೆಟ್ ಬಗ್ಗೆ ಆಕ್ಷೇಪಗಳಿದ್ದರೆ ಅದು ರಾಜಕೀಯ ಪ್ರೇರಿತವಾದ ಆಕ್ಷೇಪಗಳೇ ಹೊರತು ಪ್ರಾಮಾಣಿಕ ಅಭಿಪ್ರಾಯಗಳಲ್ಲ. ನಮ್ಮ ಬಜೆಟ್ನಲ್ಲಿ ಈ ಬಾರಿ ಅನೇಕ ಹೊಸ ಕಾರ್ಯಕ್ರಮಗಳನ್ನು ತಂದಿದ್ದೇವೆ. ಪಶುಪಾಲಕರ ಕುರಿ, ಮೇಕೆ, ಎತ್ತು, ಹಸು ಆಕಸ್ಮಿಕವಾಗಿ ಮೃತಪಟ್ಟರೆ ಪರಿಹಾರ ಧನ ಹೆಚ್ಚು ಮಾಡುವುದರಿಂದ ಹಿಡಿದು ಅನೇಕ ಕಲ್ಯಾಣ ಕ್ರಮಗಳನ್ನು ತಂದಿದ್ದೇವೆ. ಕೃಷಿ ಕ್ಷೇತ್ರಕ್ಕೆ ಕೊಡಲಾಗಿದೆ. ಈ ಬಾರಿ ನಾವು ಸಮಗ್ರ ಕೃಷಿ ಕ್ಷೇತ್ರಕ್ಕೆ ಐವತ್ತೊಂದು ಸಾವಿರದ ಮುನ್ನೂರ ಮೂವತ್ತೊಂಬತ್ತು ಕೋಟಿ ರೂಗಳನ್ನು ಕೊಟ್ಟಿದ್ದೇವೆ. ಇಪ್ಪತ್ತೆರಡು ಇಪ್ಪತ್ಮೂರರಲ್ಲಿ ಮಹಿಳಾ ಅಭಿವೃದ್ಧಿಗೆ ನಲವತ್ಮೂರು ಸಾವಿರದ ನೂರ ಎಂಬತ್ತೆಂಟು ಕೋಟಿ ಕೊಡಲಾಗಿತ್ತು. ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ತೊಂಬತ್ನಾಲ್ಕು ಸಾವಿರದ ಎಂಬತ್ನಾಲ್ಕು ಕೋಟಿ ಕೊಟ್ಟಿದ್ದೇವೆ. ಮಕ್ಕಳ ಬಜೆಟ್ಗಾಗಿ ಇಪ್ಪತ್ತೆರಡು ಇಪ್ಪತ್ಮೂರರಲ್ಲಿ ನಲವತ್ ನಲವತ್ತು ಸಾವಿರದ ಒಂಬೈನೂರ ನಲವತ್ನಾಲ್ಕು ಕೋಟಿ ರೂಗಳನ್ನು ಕೊಡಲಾಗಿತ್ತು. ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಅರವತ್ತೆರಡು ಸಾವಿರದ ಕೋಟಿ ರೂಗಳನ್ನು ಕೊಟ್ಟಿದ್ದೇವೆ. ಇಷ್ಟೆಲ್ಲ ಆದ ಮೇಲೂ ನಿಮಗೆ ಬಜೆಟ್ ಬಗ್ಗೆ ಆಕ್ಷೇಪಗಳಿದ್ದರೆ ಅದು ರಾಜಕೀಯ ಪ್ರೇರಿತವಾದ ಆಕ್ಷೇಪಗಳೇ ಹೊರತು ಪ್ರಾಮಾಣಿಕ ಅಭಿಪ್ರಾಯಗಳಲ್ಲ. ಬಹುಶಃ ಜನರ ಅಭಿಪ್ರಾಯವೂ ಆಗಿರಬಹುದು. ಕಡೆಯದಾಗಿ ಆಮೇಲೆ ಒಂದು ಘೋಷಣೆಯನ್ನ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಬಜೆಟ್ನಲ್ಲಿ ಸಾರಿಗೆ ನಿಗಮಗಳಿಗೆ ನೂರು ಬಸ್ಸುಗಳನ್ನು ಜಿಸಿಸಿಯ ಮೂಲಕ ಒದಗಿಸಲಾಗುವುದು ಎಂದು ಘೋಷಣೆ. ಇದನ್ನು ಪರಿಷ್ಕರಿಸಿ ರಾಜ್ಯದ ಸಾರಿಗೆ ನಿಗಮಗಳಿಗೆ ಎರಡು ಸಾವಿರ ಎರಡು ಸಾವಿರ ಹೊಸ ಬಸ್ಸುಗಳನ್ನು ಖರೀದಿಸಲಾಗುವುದು. ಇದಕ್ಕೆ ಬೇಕಾಗಿರುವ ಅನುದಾನವನ್ನು ಒದಗಿಸಲಾಗುವುದು. ಹೊಸ ಘೋಷಣೆ ಎರಡು, ಐದು ಲಕ್ಷದವರೆಗಿನ ಶೂನ್ಯ ಬಡ್ಡಿಯ ಮೇಲೆ ಸಾಲವನ್ನು ಸಹಕಾರಿ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕುಗಳಿಗೂ ವಿಸ್ತರಿಸಲಾಗುವುದು. ಇದರಿಂದ ಹೆಚ್ಚುವರಿ ರು ಮೂವತ್ತೆಂಟು ಖರ್ಚು ಆಗಲಿದೆ, ಮೂವತ್ತೆಂಟು ಕೋಟಿ ಖರ್ಚಾಗಲಿದೆ. ಕಡೆಯದಾಗಿ ನಿಮ್ಮ ಹಿಂದಿನ ಆಡಳಿತಕ್ಕೆ ಕನ್ನಡಿಯಂತಿರುವ ಬಸವಣ್ಣನವರ ವಚನವನ್ನು ಓದಬೇಕೆನಿಸುತ್ತಿದೆ. ಆನೆ ನೇರಿಕೊಂಡು ಓದಿರೆ ನೀವು, ಕುದುರೆ ನೇರಿಕೊಂಡು ಓದಿರೆ ನೀವು, ಕುಂಕುಮ ಕಸ್ತೂರಿಯ ಪೂಸಿಕೊಂಡು ಓದಿರೆ ಅಣ್ಣ, ಸತ್ಯ ನಿಲುವ ನರಿಯದೆ ಓದಿರಲ್ಲ, ಸತ್ಯವ ನರಿಯದೆ ಓದಿರಲ್ಲ. ನಿಮಗೆ ಯಾವಾಗಲೂ ಮಂಜು ಕಣ್ಣುಗಳು. ಸೊ ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸದಸ್ಯ ಸದನದ ಸದಸ್ಯರಲ್ಲಿ ಮನವಿ ಮಾಡ್ತೇನೆ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಆಯವ್ಯಯವನ್ನ ಸದನದ ಮುಂದೆ ಮಂಡಿಸಿದ್ದೇನೆ. ಒಟ್ಟು ಗಾತ್ರ ಖರ್ಚಾಗ್ತಕ್ಕಂಥದ್ದು ನಾಲ್ಕು ಲಕ್ಷದ ಒಂಬತ್ತು ಸಾವಿರದ ಐನೂರ ನಲವತ್ತೊಂಬತ್ತು ಕೋಟಿ. ಅದಕ್ಕೆ ಅಂಗೀಕಾರ ಕೊಡಬೇಕು ಅಂತೇಳಿ ಮಾನ್ಯ ಎಲ್ಲ ಸದಸ್ಯರಲ್ಲಿ ಮನವಿ ಮಾಡ್ತೇನೆ. ಮಾನ್ಯ ಸಭಾಧ್ಯಕ್ಷರೇ, ದಿನಾಂಕ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತಾರರಂದು ಕೊನೆಗೊಳ್ಳುವ ಆರ್ಥಿಕ ವರ್ಷದಲ್ಲಿ ಬರುವ ಅಭಿಯಾಚನೆಗಳ ಕ್ರಮಾಂಕ ಒಂದರಿಂದ ಹದಿನೈದು ಹಾಗೂ ಹದಿನೇಳರಿಂದ ಇಪ್ಪತ್ತೆಂಟು ಇವುಗಳಿಗೆ ಸಂಬಂಧಿಸಿದಂತೆ ಸಂದಾಯವಾಗುವ ವೆಚ್ಚಗಳನ್ನು ಭರಿಸಲು ಸರ್ಕಾರಕ್ಕೆ ರಾಜಸ್ವ ಖಾತೆಯಲ್ಲಿ ಹಾಗೂ ಬಂಡವಾಳ ಖಾತೆಯಲ್ಲಿ ಬೇಡಿಕೆಗಳ ಪಟ್ಟಿಯಲ್ಲಿ ನಮೂದಿಸಿದ ಮೊಬಲಿಗೆಗೆ ಮೀರದ ಮೊತ್ತವನ್ನು ಈ ಸಭೆಯು ಮಂಜೂರು ಮಾಡಬೇಕಾಗಿ ಬೇಡಬೇಕೆಂದು ಕೋರುತ್ತೇನೆ.
ತಗೊಳ್ಳಿ ತಗೊಳ್ಳಿ, ಎಲ್ಲ ತಗೊಳ್ಳಿ, ಎಲ್ಲ ತಗೊಳ್ಳಿ. ಮುಂದೆ ಬಂದ್ಬಿಡಿ, ಮುಂದೆ ಮುಂದೆ ಬಂದ್ಬಿಡಿ. ಮುಂದೆ ಸುರೇಶ, ಮುಂದೆ ಬಾ.
ಇಪ್ಪತ್ತು ಇಪ್ಪತ್ ಇಪ್ಪತ್ತು ಇಪ್ಪತ್ತು
ಏನ್ ಏನ್ ಕಡ್ಕಟ್ ಹಾಕಿದ್ರಪ್ಪ ನೀವು?
ಸನ್ಮಾನ್ಯ ಅಧ್ಯಕ್ಷರೇ, ಇದು ಹನಿ ಹನಿ ಟ್ರ್ಯಾಪ್ನ ಮುಚ್ಚಾಕುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ.
ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ವೆಚ್ಚಕ್ಕಾಗಿ ಅನುದಾನಗಳನ್ನು ಪಡೆಯಲು ಬೇಡಿಕೆಗಳ ಪ್ರಸ್ತಾವವನ್ನು ಸಭೆಯ ಮತಕ್ಕೆ
ಮತ್ತು
ಈಗ
ಹಾಕುತ್ತೇನೆ.
ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟ್,
ಅಪ್ರೋಪ್ರಿಯೇಷನ್ ಬಿಲ್
ಪ್ರಸ್ತಾವ ಹೀಗಿದೆ.
ನಾವು ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟ್ ಏನು ಕೊಡ್ತಾ
ದಿನಾಂಕ ಮೂವತ್ತೊಂದು ಮೂರು
ಅಪ್ರೋಪ್ರಿಯೇಷನ್
ಇದ್ದೀರಾ,
ಇಪ್ಪತ್ತು ಇಪ್ಪತ್ತಾರರಂದು
ಬಿಲ್ ಪಾಸ್
ಅದನ್ನು ಕೂಡ ತಪ್ಪು.
ಕೊನೆಗೊಳ್ಳುವ ಆರ್ಥಿಕ ವರ್ಷದಲ್ಲಿ
ಮುಸ್ಲಿಮರ ಒಂದು
ಯಾಕೆ ಮಾಡಿದ್ರಿ ಇದನ್ನ?
ಬರುವ ಅಭಿಯಾಚನೆಗಳ
ನಂಗೆ ಅರ್ಥನೇ ಆಗಿಲ್ಲ.
ಫೇವರ್ ಮಾಡಿ ಬಡ್ಜೆಟ್
ಏ ಸುನೀಲ್,
ಕ್ರಮಾಂಕ
ಅಲ್ಲಿರುವಂತ ಹಣ,
ನೀನು ಸ್ವಲ್ಪ
ಒಂದರಿಂದ ಹದಿನೈದು ಹಾಗೂ ಹದಿನೇಳರಿಂದ ಇಪ್ಪತ್ತೆಂಟರ ಇಪ್ಪತ್ತೆಂಟು ಇವುಗಳಿಗೆ ಸಂಬಂಧಿಸಿದಂತೆ ಸಂದಾಯವಾಗುವ ವೆಚ್ಚಗಳನ್ನು ಭರಿಸಲು ಸರ್ಕಾರಕ್ಕೆ ರಾಜಸ್ವ ಖಾತೆಯಲ್ಲಿ ಹಾಗೂ
ಟ್ಯಾಕ್ಸ್ ಪೇಯರ್ಸ್ ಹಣವನ್ನ ನಾಲ್ಕು ಪರ್ಸೆಂಟ್ ಕೊಡ್ತಾ ಇದ್ದೀರಾ, ಅದನ್ನು ಕೂಡ ದ್ರೋಹ ಬಗಿತಾ ಇದ್ದೀರಾ, ಕರ್ನಾಟಕಕ್ಕೆ ದ್ರೋಹ ಬಗಿತಾ ಇದ್ದೀರಾ. ಈ ಬಡ್ಜೆಟ್ ಅಲ್ಲಿ ನಾಲ್ಕು ಪರ್ಸೆಂಟ್ ಮುಸ್ಲಿಮರಿಗೆ ಘೋಷಣೆ ಮಾಡಿರುವಂತದ್ದು
ನನ್ ಭಾಷಣ ಇವರೇ ಮಾಡ್ಬಿಟ್ರೆ
ಬಂಡವಾಳ ಖಾತೆಯಲ್ಲಿ
ಅಪರಾಧ. ಈ
ನಂಗೆ
ಬೇಡಿಕೆಗಳ ಪಟ್ಟಿಯಲ್ಲಿ ನಮೂದಿಸಿದ ಮೊಬಲಿಗೆ ಮೀರದ ಮೊತ್ತವನ್ನು ಈ ಸಭೆಯು
ಅಪರಾಧವನ್ನ ರಾಜ್ಯದ ಜನ ವಿರೋಧ ಮಾಡ್ತಾರೆ. ಈ ಸಿಡಿ ಒಬ್ಬ
ನೋಡು,
ಮಂಜೂರು ಮಾಡು-
ಸಚಿವರು ಒಬ್ಬ
ಇವ್ರು ಹಿಂಗ್ ಮಾಡ್ತೀರಿ ಅಂತಲೇ
ಮಾಡುತ್ತದೆ.
ಸಚಿವರು
ನಾನು ತಯಾರು
ಪ್ರಸ್ತಾವದ
ಸಿಡಿಯನ್ನ
ಮಾಡ್ಕೊಂಡಿದ್ದವು.
ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು.
ನಮ್ಮ ಮೇಲೆ ಆಗ್ತಾ ಇದೆ ಅಂತ ಹೇಳಿ ಈಗ ಮಾಡ್ತಾ ಇದ್ದಾರೆ.
ಪ್ರಸ್ತಾವದ ವಿರೋಧವಾಗಿ ಇರುವವರು ಇಲ್ಲ ಎಂದು ಸೂಚಿಸಬೇಕು.
ನೀವು ಹಿಂಗ್ ಇವತ್ತು ಅಡ್ಡಿಪಡಿಸ್ತೀರಿ ಅಂತಲೇ.
ಪ್ರಸ್ತಾವ ಹೌದು ಪರವಾಗಿದೆ ಎಂದು ಭಾವಿಸ್ತೇನೆ.
ಆ ಸರ್ಕಾರ ಜೋರ್ ಮಾಡ್ರಪ್ಪ, ಹೋಗಿ
ಪ್ರಸ್ತಾವ ಹೌದು ಪರವಾಗಿದೆ.
ಸಾರ
ಪ್ರಸ್ತಾವ ಹೌದು ಪರವಾಗಿದೆ. ಪ್ರಸ್ತಾವ ಅಂಗೀಕೃತವಾಗಿದೆ.
ಹೋಗಪ್ಪ ಆಮೇಲೆ.